Hi hello friends, welcome back to my channel. Friends, video last ಒಂದರಿಂದ ನಲವತ್ತನೇ ಕ್ವಶನನ್ನು ಅಪ್ಲೋಡ್ ಮಾಡಿದ್ದೆ. ಸೊ ಯಾರೆಲ್ಲ ನೋಡಿಲ್ಲ ನೋಡ್ಕೊಂಡು ಬನ್ನಿ ಬೇಕಾದರೆ. ಸೊ ಇದು ಅದು ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ಸೊ ನಲವತ್ತ ಒಂದನೇ ಕ್ವಶನ್ ಹೀಗಿದೆ: ಕೀಟಹಾರಿ ಸಸ್ಯಗಳು ಕೀಟಗಳಿಂದ ಪಡೆಯುವ ಪೋಷಕಾಂಶ ಯಾವುದು ಅಂತ ಕೇಳಿದರೆ, ಜಲಜನಕ ವಸ್ತುಗಳು, ಇಂಗಾಲಯುಕ್ತ ವಸ್ತುಗಳು, ಆಕ್ಸಿಜನ್ ಯುಕ್ತ ವಸ್ತುಗಳು ಆ್ಯಂಡ್ ಸಾರಜನಕಯುಕ್ತ ವಸ್ತುಗಳು ಅಂತ ಕೊಟ್ಟಿದ್ದಾರೆ. ಕೀಟಹಾರಿ ಸಸ್ಯಗಳು ಕೀಟಗಳಿಂದ ಪಡಿತಕ್ಕಂಥ ಒಂದು ಪೋಷಕಾಂಶ ಯಾವುದು ಅಂತ ಕೇಳಿರ್ತಕ್ಕಂಥದ್ದು. ಸೊ ಆನ್ಸರ್ ಬಂದು ಸಾರಜನಕಯುಕ್ತ, it means ಸಾರಜನಕವನ್ನು ಅದು ಪಡ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್, ಅಪ್ಪು ಸಸ್ಯಗಳಲ್ಲಿರುವ ತೂಗಾಡುವ ಬೇರುಗಳಲ್ಲಿರುವ ಅಂಗಾಂಶ ಯಾವುದು ಅಂತ ಕೇಳಿದರೆ, ವೆಲಮೆನ್ ಅಂಗಾಂಶ, ಕಾಲಂಕಾಮ ಅಂಗಾಂಶ, ಪ್ಯಾರಂಕೈಮ ಅಂಗಾಂಶ, ರಕ್ಷಕ ಅಂಗಾಂಶ. ಸೊ ಇಲ್ಲಿ ಬಂದು ಅಪ್ಪು ಸಸ್ಯಗಳಲ್ಲಿರ್ತಕ್ಕಂಥ ತೂಗಾಡುವ ಬೇರುಗಳು ಇರ್ತಕ್ಕಂಥ ಅಂಗಾಂಶ ಅಂತ ಹೇಳಿದಾಗ ಆಪ್ಷನ್ ಎ ವೆಲಾಮೆನ್ ಅಂಗಾಂಶ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ಕಲ್ಲು ಹೂವಿನಲ್ಲಿ ಕೂಡು ಜೀವಿಸುವ ಸಸ್ಯಗಳು ಯಾವುದು ಅಂತ ಕೇಳಿದರೆ, ಶಿಲೀಂಧ್ರ ಕೀಟಹಾರಿ ಸಸ್ಯ, ಶಿಲೀಂಧ್ರ ಡಯಾಟಮ್, ಪಾಚಿ ಶಿಲೀಂಧ್ರ, ಪಾಚಿ ಮಾಂಸ ಸಸ್ಯ. It means ಕಲ್ಲು ಹೂವಿನಲ್ಲಿ ಕೂಡು ಜೀವಿಸುವಂಥ ಸಸ್ಯಗಳು ಯಾವುದು? ಇದು ಬಂದು ಪಾಚಿ ಶಿಲೀಂಧ್ರ, ಆಪ್ಷನ್ ಸಿ. ನೀವು ನೋಡಿರಬಹುದು, ಪಾಚಿ ಕಟ್ಟಿರುತ್ತಲ್ಲ, ಸೊ ಕಲ್ಲು ಹೂವು ಅಂತ ಹೇಳ್ತೀವಿ, ಸೊ ಅದರಲ್ಲಿರ್ತಕ್ಕಂಥದ್ದು. ಸೊ ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಹಲ್ಲನ್ನು ಆಧರಿಸಿರುವ ಗಟ್ಟಿ ವಸ್ತು ಯಾವುದು ಅಂತ ಕೇಳಿದರೆ, ಡೆಂಟಿನ್, ಸಿಮೆಂಟ್, ಎನಾಮಲ್, ಮೂಳೆ ಅಂತ ಕೊಟ್ಟಿದ್ದಾರೆ. ಸೊ ಹಲ್ಲನ್ನು ಆಧರಿಸುವಂಥ ಗಟ್ಟಿ ವಸ್ತು ಯಾವುದು ಅಂತ ಕೇಳಿದಾಗ ಇಲ್ಲಿ ನೋಡಿ, ಇಲ್ಲಿ ಅಲ್ಲ ಹಲ್ಲಿನ ಮೇಲ್ಪದರ ಗಟ್ಟಿ ಪದರ ಏನಿದೆ ಅದು ಬಂದು ಎನಾಮಲ್ಲು. ಲೇಯರ್ ಅಂತ ಹೇಳಿದಾಗ, it means ಹಲ್ಲಿನ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಗಟ್ಟಿಯಾದಂಥ ಒಂದು ಲೇಯರ್ ಅಂತ ಹೇಳಿದಾಗ ಎನಾಮಲ್ಲು. ಹಲ್ಲನ್ನು ಆಧರಿಸುವ ಗಟ್ಟಿ ವಸ್ತು ಅಂತ ಹೇಳಿದಾಗ ಆಪ್ಷನ್ ಎ ಡೆಂಟಿನ್. ಸೊ ಹಲ್ಲನ್ನು ಮೇಲಿರ್ತಕ್ಕಂಥ ಗಟ್ಟಿಯಾದಂಥ ಒಂದು ಹಾರ್ಡೆಸ್ಟ್ ಇದು ಅಂತ ಹೇಳಿದಾಗ ಎನಾಮಲ್ಲು. ಇದೊಂದು ಪದರ, ಲೇಯರ್ ಆಗಿರುತ್ತೆ. ಹಣ್ಣ ಆ್ಯಂಡ್ ಹಲ್ಲನ್ನು ಆಧರಿಸುವ ಗಟ್ಟಿ ವಸ್ತು ಡೆಂಟಿನ್ ಸಹ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್, ಮಾನವನ ದೇಹದಲ್ಲಿ ಅತಿ ತೂಕವನ್ನು ಹೊಂದಿದ ಅಂಗ ಯಾವುದು ಅಂತ ಕೇಳಿದರೆ, ಮೆದುಳು, ಯಕೃತ್, ಹೃದಯ, ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಮಾನವನ ದೇಹದಲ್ಲಿ ಅತಿ ತೂಕವನ್ನು ಹೊಂದಿದ ಅಂಗ ಮೆದುಳು, ಯಕೃತ್ ಮತ್ತು ಹೃದಯ. ಈ ಮೂರಲ್ಲಿ ಆಪ್ಷನ್ ತಗೊಂಡಾಗ ಆನ್ಸರ್ ಬಂದು ಆಪ್ಷನ್ ಸಿ ಹೃದಯ. ಹಸುವಿನ ದೇಹದಲ್ಲಿರುವ ಜೀರ್ಣಚೀಲಗಳು ಎಷ್ಟು ಅಂತ ಕೇಳಿದರೆ, ಸೊ ಆನ್ಸರ್ ಆಪ್ಷನ್ ಸಿ ನಾಲ್ಕು. ಆ್ಯಂಡ್ ನೆಕ್ಸ್ಟು, ರಕ್ತನಾಳಗಳನ್ನು ಹೊಂದಿರದ ಚರ್ಮದ ಮೇಲ್ಪದರ ಅಂದರೆ, it means ರಕ್ತನಾಳಗಳನ್ನು ಹೊಂದಿರದ ಚರ್ಮದ ಮೇಲ್ಪದರ ಎಪಿಡರ್ಮಿಸ್, ಎಂಡೋಡರ್ಮಿಸ್, ಕುಕಬಗ್ರ, ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು option A epidermis. And next, ಲಾಲಾರಸದಲ್ಲಿರುವ ಕಿಣ್ವ ಯಾವುದು ಅಂತ ಕೇಳಿದರೆ, ಅಮಲೈಸ್, ಲಿಪೇಸ್, ಸುಕ್ರೇಸ್ ಮತ್ತು ಮಾಲ್ಟೋಸ್ ಅಂತ ಹೇಳಿದರೆ, ಸೊ ಆನ್ಸರ್ ಅಮಲೈಸ್ ಅಂತಕ್ಕಂಥದ್ದು. ನೆಕ್ಸ್ಟು, ಸಣ್ಣ ಕರುಳಿನಲ್ಲಿರುವ ಬೆರಳಿನ ಆಕಾರದ ರಚನೆಯನ್ನು ಏನೆಂದು ಕರೆಯುತ್ತಾರೆ? ಪಿಷ್ಟ, ಸಾರಿ ಪಿಷ್ಟ ಪಿಷ್ಟ, ವಿಲ್ಲೈಗಳು, ಮೇದೋಜೀರಕ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದು ಆನ್ಸರ್ ಬಂದು ಆಪ್ಷನ್ ಬಿ ವಿಲ್ಲೈಗಳು. ನೆಕ್ಸ್ಟು ಹಿಮೋಡಯಾಲಿಸಿಸ್ನ ಕ್ರಿಯೆ ಏನು ಅಂತ ಕೇಳಿದರೆ ವಿಸರಣೆ, ಅಭಿಸರಣೆ, ಎ ಆ್ಯಂಡ್ ಬಿ ಯಾವುದೂ ಅಲ್ಲ. ಹಿಮೋಡಯಾಲಿಸಿಸ್ನ ಕ್ರಿಯೆ ಬಂದು ಆಪ್ಷನ್ ಬಿ ಅಭಿಸ್ಮರಣೆ ಆಗಿರುತ್ತೆ, ಅಭಿಸರಣೆ. ನೆಕ್ಸ್ಟು ಜೀವಕೋಶದ ಶಕ್ತಿ ಉತ್ಪಾದನೆ ಕೇಂದ್ರ ಅಂತ ಕೇಳಿದರೆ ಲೈಸೋಸೋಮ್, ಗಾಲ್ಗಿ ಸಂಕೀರ್ಣ, ಮೈಟೋಕಾಂಡ್ರಿಯಾ, ರೈಬೋಸೋಮ್ ಅಂತ ಕೇಳಿದರೆ ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಬಂದು ಆಪ್ಷನ್ ಸಿ ಮೈಟೋಕಾಂಡ್ರಿಯಾ. ನೆಕ್ಸ್ಟ್ ಜೀವಕೋಶದ ಆತ್ಮಹತ್ಯಾ ಸಂಚಿಗಳು ಯಾವುದು ಅಂತ ಕೇಳಿದರೆ ಲೈಸೋಸೋಮ್, ಗಾಲ್ಗಿ ಸಂಕೀರ್ಣ, ಮೈಟೋಕಾಂಡ್ರಿಯಾ, ರೈಬೋಸೋಮ್ ಅಂತ ಕೊಟ್ಟಿದ್ದಾರೆ. ಎಸ್, ಜೀವಕೋಶದ ಆತ್ಮಹತ್ಯೆ ಸಂಚಿ ಅಂತ ಹೇಳಿದರೆ ಆಪ್ಷನ್ ಎ ಲೈಸೋಸೋಮ್. ನೆಕ್ಸ್ಟ್ ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಯಾವುದು ಅಂತ ಕೇಳಿದರೆ ರೈಸೋಸೋಮ್, ರೈಬೋಸೋಮ್, ಲೈಸೋಸೋಮ್, ಮೈಟೋಕಾಂಡ್ರಿಯಾ, ಗಾಲ್ಗಿ ಸಂಕೀರ್ಣ ಅಂತ ಕೊಟ್ಟಿದ್ದಾರೆ. ಎಸ್, ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ರೈಬೋಸೋಮು. ಇಲ್ಲಿ ನೋಡಿ, ಇಲ್ಲಿ ಮೂರು ಕ್ವಶನ್ ಇದೆ. ಶಕ್ತಿ ಉತ್ಪಾದನಾ ಕೇಂದ್ರ ಮೈಟೋಕಾಂಡ್ರಿಯಾ, ಆತ್ಮಹತ್ಯೆ ಸಂ ಸೂಚಿ ಲೈಸೋಸೋಮ್, ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ರೈಬೋಸೋಮ್. ಆ್ಯಂಡ್ ನೆಕ್ಸ್ಟು ವಯಸ್ಕ ಆರೋಗ್ಯವಂತ ಮಾನವರ ಮೆದುಳಿನ ತೂಕ ಎಷ್ಟು ಅಂತ ಕೇಳಿದರೆ ಆಪ್ಷನ್ ಸಿ ಇದೆ ಇನ್ನೂರು ಗ್ರಾಮ್, ಸಾವಿರದ ನಾನ್ನೂರು ಗ್ರಾಮ್, ಐನೂರು ಗ್ರಾಮ್ ಆ್ಯಂಡ್ ಸಾವಿರದ ಇನ್ನೂರ ಐವತ್ತು ಗ್ರಾಮ್ ಅಂತ ಕೊಟ್ಟಿದ್ದಾರೆ. ಸೊ ವಯಸ್ಕ ಆರೋಗ್ಯವಂತನ ಮಾನವನ ಮೆದುಳಿನ ತೂಕ ಬಂದು ಆಪ್ಷನ್ ಬಿ ಸಾವಿರದ ನಾನ್ನೂರು ಗ್ರಾಮ್. ಆ್ಯಂಡ್ ನೆಕ್ಸ್ಟ್ ಮಾನವನ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಂಗ್ರಹವನ್ನು ಕಡಿಮೆ ಮಾಡುವಂಥ ಲೋಹ ಯಾವುದು ಅಂತ ಕೇಳಿದರೆ ಕೊಲೆಸ್ಟ್ರಾಲ್ ಸಂಗ್ರಹವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಕಬ್ಬಿಣ, ಸತು, ಬೆಳ್ಳಿ, ಮೆಗ್ನೀಷಿಯಂ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಬಿ ಸತು. ಆ್ಯಂಡ್ ನೆಕ್ಸ್ಟು ಒಬ್ಬ ವ್ಯಕ್ತಿಗೆ ಸತತವಾಗಿ ಕೆಮ್ಮು, ರಾತ್ರಿಯ ವೇಳೆಯಲ್ಲಿ ಜ್ವರ ಕಾಣಿಸಿಕೊಳ್ಳುವುದು, ಹಸಿವಾಗದಿರುವುದು, ಊಟ ಸೇರದಿರುವುದು, ಬಳಲಿಕೆ ಇದ್ದು ಆ ವ್ಯಕ್ತಿ ಯಾವ ರೋಗದಿಂದ ಬಳಲುತ್ತಿದ್ದಾನೆ ಅಂತ ಕೇಳಿದರೆ ಕಾಲಾರ, ಮಧುಮೇಹ, ಅಜೀರ್ಣತೆ, ಕ್ಷಯರೋಗ ಅಂತ ಕೇಳಿದರೆ. ಸೊ ನೋಡಿ, ಇಲ್ಲಿ ಕೆಮ್ಮು ಅಂತ ಕೊಟ್ಟಿದ್ದಾರೆ ಆ್ಯಂಡ್ ಜ್ವರ ಮತ್ತು ಊಟ ಸೇರದೇ ಇರ್ತಕ್ಕಂಥದ್ದು, ಹಸಿವಾಗದೇ ಇರ್ತಕ್ಕಂಥದ್ದು, ಇದೆಲ್ಲ ಬಂದು ಯಾವುದಕ್ಕೆ ಅಂತ ನೋಡಿದಾಗ ಸೊ ಅಜೀರ್ಣತೆ ಅಂತಕ್ಕಂಥದ್ದು ಕೆಮ್ಮಲ್ಲಿ ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಮಧುಮೇಹ ಬರಲ್ಲ, ಕಾಲಾರಲ್ಲ, ಆಪ್ಷನ್ ಬಿ ಕ್ಷಯರೋಗ. ಕ್ಷಯರೋಗ ಅಂತ ಹೇಳಿದಾಗ ಕೆಮ್ಮು ಜಾಸ್ತಿ ಇರುತ್ತೆ, ಇಲ್ಲಿ ಹಸಿವಾಗದೇ ಇರ್ತಕ್ಕಂಥದ್ದು, ಊಟ ಸೇರದೇ ಇರ್ತಕ್ಕಂಥದ್ದು ಆ್ಯಂಡ್ ಇಲ್ಲಿ ಜ್ವರ ಕಾಣಿಸ್ಕೊಳ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಅತಿಯಾದ ಗಣಿಗಾರಿಕೆ ನಡೆಸುವಂತಹ ಪ್ರದೇಶದಲ್ಲಿ ವಾಸಿಸುವ ಜನರು ಈ ಕಾಯಿಲೆಯಿಂದ ನರಳುತ್ತಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸಿಲಿಕಾಸಿಸ್, ಆಸ್ಬೆಸ್ಟಾಸಿಸ್, ಸೈಕಾಸಿಸ್ ಆ್ಯಂಡ್ ಹಾರ್ತೈಟ್ ಆರ್ಥರೈಟಿಸ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಎ ಏನಿದೆ ಸಿಲಿಕಾಸಿಸ್ ಅಂತಕ್ಕಂಥ ಒಂದು ರೋಗದಿಂದ ಅವರು ಬಳಲ್ತಾ ಇರ್ತಾರೆ ಬಳಲ್ ಬಳಲ್ತಾ ಇರ್ತಾರೆ. ನೆಕ್ಸ್ಟ್ ಕ್ವಶನ್, ಕ್ಯಾನ್ಸರ್ ರೋಗ ಚಿಕಿತ್ಸೆಯಲ್ಲಿ ಬಳಸುವ ವಿಕಿರಣದ ಸಮಸ್ಥಾನ ಯಾವುದು ಅಂತ ಕೇಳಿದರೆ ವಿಕಿರಣ ಸೋಡಿಯಂ ಇಪ್ಪತ್ನಾಲ್ಕು, ವಿಕಿರಣ ಫಾಸ್ಫರಸ್ ಮೂವತ್ತು, ವಿಕಿರಣ ಕೋಬಾಲ್ಟ್ ಅರವತ್ತು, ಯುರೇನಿಯಂ ಇನ್ನೂರ ಮೂವತ್ತೈದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಯಾನ್ಸರ್ ರೋಗ ಚಿಕಿತ್ಸೆಯಲ್ಲಿ ಬಳಸ್ತಕ್ಕಂಥ ವಿಕಿರಣ ಯಾವುದು ಅಂತ ಕೇಳಿರೋದು. ಸೊ ಆನ್ಸರ್ ಬಂದು ಆಪ್ಷನ್ ಸಿ ವಿಕಿರಣ ಕೋಬಾಲ್ಟ್ ಆರುನೂರು. ನೆಕ್ಸ್ಟು ಅನ್ನನಾಳ ಮತ್ತು ದೇಹದ ಹೊರಭಿತ್ತಿಯ ನಡುವೆ ಮಿಥ್ಯಾ ಸ್ಥಳಾವಕಾಶ ಎಂಬ ದ್ರವ ತುಂಬಿದ ಕುಹರ ಕುರುಹನ್ನು ಹೊಂದಿರುವ ಜೀವಿ ಯಾವುದು ಅಂತ ಕೇಳಿದರೆ ಸೈಕನ್, ಹೈಡ್ರಾ, ಪ್ಲನೇರಿಯಾ, ಜಿಗಣೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ಹೈಡ್ರಾ.
ನೆಕ್ಸ್ಟು ಡಿ ಎನ್ ಎಯ ಜೋಡಿ ಜೋಡಿಸುತ್ತಿರುವ ಸುರುಳಿ ಪಡಿರೂಪವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು? It means D N A ಒಂದು ಇದನ್ನ ಐತಲ್ಲ, ಸೊ ಸುರುಳಿಯನ್ನು ಅದನ್ನು ಕೊಟ್ಟಂಥ ವಿಜ್ಞಾನಿ ಯಾರು ಅಂತ ಕೇಳಿದರೆ, ಸೊ ಇಲ್ಲಿ ಹಾರ್ಡಿ ಮತ್ತು ವೆನ್ಬರ್ಗ್ ಅಂತ ಕೊಟ್ಟವರು, ವ್ಯಾಟ್ಸನ್ ಮತ್ತು ಕ್ರಿಕ್ಕು, ಬೆನ್ ಬೆಂತಮ್ ಆ್ಯಂಡ್ ಹುಕರೆ ಅಂತ ಕೊಟ್ಟಿದ್ದಾರೆ, ಯೂರೆ ಮತ್ತು ಮಿಲ್ಲರ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು yes option B Watson and Crick ಅಂತಕ್ಕಂಥದ್ದು. ಇವರು ಬಂದು ಡಿ ಎನ್ ಎನ ಕಂಡುಹಿಡಿತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಮೂತ್ರಜನಕಾಂಗಗಳಿಂದ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು ಅಂತ ಕೇಳಿದರೆ, ಮೂತ್ರಜನಕಾಂಗಗಳಿಂದ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು? Vasopressin, oxytocin, adrenocorticotropic hormone, luteinizing hormone ಅಂತ ಕೊಟ್ಟಿದ್ದಾರೆ. ಸೊ ಎಸ್ ಆನ್ಸರ್ ಬಂದು ಆಪ್ಷನ್ ಎ ವಾಸೋಪ್ರೆಸಿನ್. ನೆಕ್ಸ್ಟ್ ಪರಿವರ್ತಿತ ಚಾಪದ ಭಾಗಗಳನ್ನು ಕ್ರಮವಾಗಿ ಸಂದೇಶ ಹಾದು ಹೋಗುವ ಮಾರ್ಗವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಸಿ ಗ್ರಾಹಕ ಜ್ಞಾನವಾಹಿ ನರಕೋಶ, ಸಂಬಂಧ ನರಕೋಶ, ಕ್ರಿಯಾವಾಹಿ ನರ ಆ್ಯಂಡ್ ಕಾರ್ಯನಿರ್ವಾಹಕ ಅಂತಕ್ಕಂಥದ್ದು ಸರಿಯಾದಂಥ ಒಂದು ಅನುಕ್ರಮ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಅನೇಕ ಕಾನೂನುಬದ್ಧ ವಿವಾದಗಳನ್ನು ಅತ್ಯಂತ ಸಮರ್ಪಕವಾಗಿ ಪರಿಹರಿಸಲು ಸಹಾಯ ಮಾಡುವಂಥ ತಂತ್ರಜ್ಞಾನ ಯಾವುದು ಅಂತ ಕೇಳಿದರೆ, ಪುನರ್ ಸಂಯೋಜಿತ ಡಿ ಎನ್ ಎ ತಂತ್ರಜ್ಞಾನ, ಡಿ ಎನ್ ಎ ಬೆರಳಚ್ಚು ತಂತ್ರಜ್ಞಾನ, gel electrophoresis, C N R Rao ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು option B D N A ಬೆರಳಚ್ಚು ತಂತ್ರಜ್ಞಾನ. ನೆಕ್ಸ್ಟ್ ಉಸಿರಾಟ ಒಂದು ಸ್ಫೋಟಕ ದಹನ, ತೀವ್ರ ದಹನ, ತಂತಾನ ದಹನ ಆ್ಯಂಡ್ ನಿಧಾನ ದಹನ ಅಂತ ಕೊಟ್ಟಿದ್ದಾರೆ. ಎಸ್ ಉಸಿರಾಟ ಅಂತಕ್ಕಂಥದ್ದು ಒಂದು ತೀವ್ರ ದಹನ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಜೀವಕೋಶದಲ್ಲಿ ಸೆಂಟ್ರಿಯೋಲ್ನ ಮುಖ್ಯ ಕಾರ್ಯ ಏನು ಅಂತ ಕೇಳಿದರೆ, ಸೊ ಜೀವಕೋಶದಲ್ಲಿರ್ತಕ್ಕಂಥ ಸೆಂಟ್ರಿಯೋಲ್ನ ಒಂದು ಕಾರ್ಯ ಏನು ಅಂತ ಹೇಳಿದಾಗ ಕೋಶ ವಿಭಜನೆಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ದೇಹದಲ್ಲಿ ಆಹಾರವನ್ನು ಬಳಸಿಕೊಳ್ಳುವ ಪ್ರಕ್ರಿಯೆಯು ಹೆಸರು ಅಂತ ಕೇಳಿದರೆ, ಅಂದರೆ ದೇಹದಲ್ಲಿ ಆಹಾರವನ್ನು ಬಳಸಿಕೊಳ್ಳುವ ಒಂದು ಪ್ರಕ್ರಿಯೆಗೆ ಏನೆಂದು ಕರೀತಾರೆ? ಆಹಾರ ಸೇವನೆ, ಪೋಷಣೆ, ವಿಸರ್ಜನೆ ಮತ್ತು ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಬಂದು ಪೋಷಣೆ, ಆಪ್ಷನ್ ಬಿ. ಆ್ಯಂಡ್ ನೆಕ್ಸ್ಟು ಮಾನವನ ದೊಡ್ಡ ಕರುಳಿನಲ್ಲಿ ಕಾರ್ಬೋಹೈಡ್ರೇಟನ್ನು ಜೀರ್ಣಿಸುವ ಬ್ಯಾಕ್ಟೀರಿಯಾ ಯಾವುದು ಅಂತ ಕೇಳಿದರೆ, ಮಾನವನ ದೊಡ್ಡ ಕರುಳಿನಲ್ಲಿ ಕಾರ್ಬೋಹೈಡ್ರೇಟನ್ನು ಜೀರ್ಣಿಸುವ ಬ್ಯಾಕ್ಟೀರಿಯಾ ಯಾವುದು? ಪ್ಲಾಸ್ಮೋಡಿಯಂ, ನೇರಳೆ ಬ್ಯಾಕ್ಟೀರಿಯಾ, ಇಸ್ಟಿರಿ ಇಸ್ಟಿರಿಷಿಯೋ ಕೊಲೈ, ಎಂಟಮೀಬಾ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಸಿ ಇಸ್ಟಿರಿಷಿಯೋ ಕೊಲೈ ಅಂತಕ್ಕಂಥದ್ದು. ನೆಕ್ಸ್ಟ್ ಮಾನವನ ಯಾವ ಅಂಗ ಅಂಗಕ್ಕೆ ಹೆಚ್ಚು ಆಕ್ಸಿಜನ್ ಅವಶ್ಯಕತೆ ಇದೆ ಅಂತ ಕೇಳಿದರೆ, ಶ್ವಾಸಕೋಶ, ಹೃದಯ, ಯಕೃತ್, ಮೆದುಳು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಮೆದುಳು.